ಜಿಟಿ ಮಾಲ್ನ ಸೆಕ್ಯೂರಿಟಿಯನ್ನ ಕೆಲಸದಿಂದ ವಜಾ, ರೈತರ ಪ್ರವೇಶಕ್ಕೆ ನಿರ್ಬಂಧ ಮಾಡಿದ ಸೆಕ್ಯೂರಿಟಿ. ಇದನ್ನ ಖಂಡಿಸಿ ಪ್ರತಿಭಟನೆ ಮೂಲಕ ಆಕ್ರೋಶ. ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ಜಿಟಿ ಮಾಲ್ ವಿರುದ್ಧ ಕೆಂಡ. ಇದರ ಬೆನ್ನಲ್ಲೇ ರೈತನನ್ನ ನಿರಾಕರಿಸಿದ ಸೆಕ್ಯೂರಿಟಿ ಕೆಲಸದಿಂದ ವಜಾ.
ಬಿಡ್ತಿಲ್ಲ ಅವ್ರು Panche ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ಬಂದು ಬಿಟ್ಟು ನಾವೇ ಆ ಥರ ನಿಜ.
ಅಲ್ಲ ಸರ್, ಈಗ Panche ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇಲ್ಲಿ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ತಾರೆ. ಬಿಡ್ತಿಲ್ಲ ಅವ್ರು Panche ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ಬಂದು ಬಿಟ್ಟು ನಾವೇ ಆ ಥರ ನಿಜ.
ಅಲ್ಲ ಸರ್, ಈಗ Panche ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇಲ್ಲಿ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ತಾರೆ. ಬಿಡ್ತಿಲ್ಲ ಅವ್ರು Panche ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ಬಂದು ಬಿಟ್ಟು ನಾವೇ ಆ ಥರ ನಿಜ.
ಅಲ್ಲ ಸರ್, ಈಗ Panche ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇಲ್ಲಿ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ತಾರೆ. ಬಿಡ್ತಿಲ್ಲ ಅವ್ರು Panche ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ಬಂದು ಬಿಟ್ಟು ನಾವೇ ಆ ಥರ ನಿಜ.
ಅಲ್ಲ ಸರ್, ಈಗ Panche ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇಲ್ಲಿ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ತಾರೆ. ಬಿಡ್ತಿಲ್ಲ ಅವ್ರು Panche ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ಬಂದು ಬಿಟ್ಟು ನಾವೇ ಆ ಥರ ನಿಜ.
ಅಲ್ಲ ಸರ್, ಈಗ Panche ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇಲ್ಲಿ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ತಾರೆ. ಬಿಡ್ತಿಲ್ಲ ಅವ್ರು Panche ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ಬಂದು ಬಿಟ್ಟು ನಾವೇ ಆ ಥರ ನಿಜ.
ಅಲ್ಲ ಸರ್, ಈಗ Panche ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇಲ್ಲಿ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ತಾರೆ. ಬಿಡ್ತಿಲ್ಲ ಅವ್ರು Panche ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ಬಂದು ಬಿಟ್ಟು ನಾವೇ ಆ ಥರ ನಿಜ.
ಅಲ್ಲ ಸರ್, ಈಗ Panche ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇಲ್ಲಿ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.